ಭೀಮ್ ಆರ್ಮಿ ಸೌತ್ ಇಂಡಿಯಾ ಕರ್ನಾಟಕ ಸಂಘಟನೆಯ ಅನ್ನದಾನಿ ಒಂದು ಪಕ್ಷದ ಏಜೆಂಟರಾಗಿ ಒಳ ಮೀಸಲಾತಿ ಸಂಬಂಧ ಹೇಳಿಕೆ ನೀಡಬಾರದು ಅಂತ ಕಾಂಗ್ರೆಸ್ ಎಸ್ಸಿ ವಿಭಾಗದ ರಾಜ್ಯ ಸಂಚಾಲಕ ಎನ್ಆರ್ ಚಂದ್ರಶೇಖರ್ ತಾಕೀತು ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಾಬಾ ಸಾಹೇಬರ ಹೆಸರಲ್ಲಿ ಸಂಘಟನೆ ಮಾಡಿಕೊಂಡು ಒಂದು ಪಕ್ಷದ ಪರವಾಗಿ ಮಾತನಾಡುವ ಅನ್ನದಾನಿಗೆ ಅಂಬೇಡ್ಕರ್ ಅವರ ಹೆಸರು, ಸಂವಿಧಾನ ರಕ್ಷಣೆಗೆ ಹೋರಾಡುವ ಕಾಂಗ್ರೆಸ್ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲ ಅಂತ ಕಿಡಿಕಾರಿದರು. ಕಾಂಗ್ರೆಸ್ ಪಕ್ಷವು ಒಳ ಮೀಸಲಾತಿಗಾಗಿ ಎಡ ಸಮುದಾಯದ ನಾಯಕರೊಂದಿಗೆ ಚರ್ಚೆ ಮಾಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಳಿಗೆ ಆದಿ ಕರ್ನಾಟಕ, ಆದಿ ದ್ರಾವಿಡ ಜಾತಿಗಳ ಗುರುತಿಸುವಿಕೆ ಮಾಡುವಂತೆ ಮನವಿ ಮಾಡಿದ್ದು, ಅದರಂತೆ ಮುಖ್ಯಮಂತ್ರಿಗಳು ಗುರುತಿಸುವ ಕೆಲಸ ಮಾಡುವುದಾಗಿ ಎಡಗೈ ಮತ್ತು ಬಲಗೈ ನಾಯಕರುಗಳಿಗೆ ಭರವಸೆ ನೀಡಿದ್ದಾರೆ ಎಂದರು. ಎಜೆ ಸದಾಶಿವ ಆಯೋಗದ ವರದಿಯನ್ನ ತಿರಸ್ಕರಿಸಿದ್ದು ಬಿಜೆಪಿಯವರು. ಒಳ ಮೀಸಲಾತಿ ಜೀವಂತವಾಗಿದ್ದರೆ ರಾಜಕೀಯ ವೋಟ್ ಬ್ಯಾಂಕ್ ಸೃಷ್ಟಿಸಿಕೊಳ್ಳುವ ಉದ್ದೇಶದಿಂದ ಅನ್ನದಾನಿ ಅವರಿಂದ ಈ ರೀತಿ ಹೇಳಿಕೆ ಕೊಡಿಸುತ್ತಿದ್ದಾರೆ ಅಂತ ಖಂಡಿಸಿದರು.
ಭೀಮಾ ಆರ್ಮಿ ಸೌತ್ ಇಂಡಿಯಾ ಸಂಘಟನೆಯ ಅಂದಾನಿಯವರು ಬಾಬಾ ಸಾಹೇಬರ ಹೆಸರಿನಲ್ಲಿ ಸಂಘಟನೆ ಮಾಡಿಕೊಂಡು ಅಂಬೇಡ್ಕರ್ ಅವರ ಜಪ ಮಾಡೋದ್ರ ಬದಲು, ಸಂವಿಧಾನದ ಜಪ ಮಾಡೋದ್ರ ಬದಲು ಒಳ ಮೀಸಲಾತಿಯನ್ನು ನೀಡಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಒಳ ಮೀಸಲಾತಿ ವಿಚಾರದಲ್ಲಿ ಈಗಾಗಲೇ ಪರಿಶಿಷ್ಟ ಜಾತಿಯ ಎಡಬಲ ಸಮುದಾಯದ ನಾಯಕರುಗಳೆಲ್ಲರೂ ಸೇರಿ ಎಡ ಪಂಗಡದ ಕೆ ಎಚ್ ಮುನಿಯಪ್ಪನವರು, ಆರ್ ಬಿ ತಿಮ್ಮಪ್ಪನವರು, ಎಚ್ ಆಂಜನೇಯನವರು, ಡಾಕ್ಟರ್ ಎಲ್ ಹನುಮಂತಯ್ಯನವರು, ಜೊತೆಗೆ ಬಲಗೈ ಸಮುದಾಯದ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಎಚ್ ಸಿ ಮಹದೇವಪ್ಪನವರು, ಹಾಗೆ ನರೇಂದ್ರ ಸ್ವಾಮಿಯವರು ಒಳಗೊಂಡಂತೆ ಎಲ್ಲ ಮುಖಂಡರು ಚರ್ಚೆ ಮಾಡಿ ಒಳ ಮೀಸಲಾತಿಯನ್ನು ಜಾರಿಪಡಿಸಬೇಕು ಅಂತ ಹೇಳಿ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ಒಳ ಮೀಸಲಾತಿ ವಿಚಾರದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದಲೂ ಸತತವಾಗಿ ಮಾದಿಗ ಸಮುದಾಯ ಒಳ ಮೀಸಲಾತಿಯನ್ನು ನೀಡಬೇಕು ಅಂತೇಳಿ ಹೋರಾಟವನ್ನು ಮಾಡ್ಕೊಂಬಂತು. ಅದರ ಪ್ರತಿಫಲವಾಗಿ ಎರಡು ಸಾವಿರದ ಐದರಲ್ಲಿ ನಮ್ಮ ಜಿಲ್ಲೆಯವರೇ ಆದಂಥ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಬಾಗಲಕೋಟೆ ಉಪಚುನಾವಣೆ ಸಂದರ್ಭದಲ್ಲಿ ಅಂದಿನ ಆರ್ ಬಿ ತಿಮ್ಮಾಪುರ್ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಂಥ ಆರ್ ಬಿ ತಿಮ್ಮಾಪುರ್ ಅವರ ನೇತೃತ್ವದಲ್ಲಿ ಎ ಜೆ ಸದಾಶಿವ ಆಯೋಗದವರ ಹಾಗೆ ಆಯೋಗವನ್ನು ನೇಮಕ ಮಾಡ್ತದೆ. ಆಯೋಗ ಎರಡು ಸಾವಿರದ ಹನ್ನೆರಡರಲ್ಲಿ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ತನ್ನ ವರದಿಯನ್ನು ಕೊಡ್ತದೆ. ಅಲ್ಲಿ ಭಾರತೀಯ ಸರ್ವೋಚ್ಚ ನ್ಯಾಯ ನ್ಯಾಯಾಲಯ ಒಳ ಮೀಸಲಾತಿಯನ್ನು ರಾಜ್ಯ ಸರ್ಕಾರಕ್ಕೆ ನೀಡೋದಕ್ಕೆ ಬರೋದಿಲ್ಲ, ಅದನ್ನು ಆರ್ಟಿಕಲ್ ನಾನ್ನೂರ ಮೂವತ್ತೊಂದು ತಿದ್ದುಪಡಿ ಮಾಡಿ ನೀಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಇದ್ದರಿಂದ ಅದು ಅವೈಜ್ಞಾನಿಕ ಅಂತ ಹೇಳಿ ಕೆಲವರೆಲ್ಲ ಅಭಿಪ್ರಾಯಪಟ್ಟರು. ಮತ್ತು ಸರ್ಕಾರಗಳು ಕೂಡ ಅಂದಿನ ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಸರ್ಕಾರಗಳು ಕೂಡ ಅದು ಕಾನೂನು ತೊಡಕಿದೆ ಅಂತ ಹೇಳಿ ವಿಳಂಬ ನೀತಿಯನ್ನು ಅನುಸರಿಸ್ಕೊಂಡ್ಬಂತು. ಇದು ಇತಿಹಾಸ. ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಒಳ ಮೀಸಲಾತಿಯನ್ನು, ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯನ್ನು ಆಯಾಯ ರಾಜ್ಯ ಸರ್ಕಾರಗಳು ಆಯಾಯ ಪರಿಶಿಷ್ಟ ಜಾತಿಯ ಉಪಜಾತಿಗಳ ಜನಸಂಖ್ಯೆ ಜೊತೆಗೆ ಹಿಂದುಳಿದಿರ್ತಕ್ಕಂಥ, ಯಾವ ರೀತಿ ಹಿಂದುಳಿದಿದೆ ಅಂತಕ್ಕಂಥ ದತ್ತಾಂಶಗಳನ್ನು ಸಂಗ್ರಹ ಮಾಡಿ ಒಳ ಮೀಸಲಾತಿಯನ್ನು ನೀಡ್ಬೋದು ಅಂತ ಹೇಳಿ ತೀರ್ಪು ನೀಡಿದ ನಂತರ ಈಗಿನ ಕಾಂಗ್ರೆಸ್ ಸರ್ಕಾರ ತೀರ್ಪನ್ನು ಸ್ವಾಗತಿಸಿ ಎ ಜೆ ಸದಾಶಿವ ಆಯೋಗವನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಂದಿನ ಬೊಮ್ಮಾಯಿ ಸರ್ಕಾರದಲ್ಲಿರ್ತಕ್ಕಂಥ ಮಾಧುಸ್ವಾಮಿಯವರು ಎ ಜೆ ಸದಾಶಿವ ಆಯೋಗದ ವರದಿ ಆಯೋಗವನ್ನು ವರದಿಯನ್ನು ತಿರಸ್ಕಾರ ಮಾಡ್ತಾರೆ. ಇಲ್ಲಿ ಹೇಳಿದ್ದಾರೆ ಸ್ನೇಹಿತರು, ಕಾಂಗ್ರೆಸ್ ತಿರಸ್ಕಾರ ಮಾಡಿದೆ ಮತ್ತು ನ್ಯಾಯಮೂರ್ತಿಗೆ ಅವಮಾನ ಮಾಡಿದೆ ಅಂತೇಳಿ. ನ್ಯಾಯಮೂರ್ತಿಗೆ ಅವಮಾನ ಮಾಡಿದವರು ಬಿ ಜೆ ಪಿಯವರು, ಅದನ್ನು ತಿರಸ್ಕಾರ ಮಾಡಿದವರು ಬಿ ಜೆ ಪಿಯವರು. ಅದನ್ನು ಮನದಟ್ಟು ಮಾಡ್ಕೋಬೇಕು ಅಂಥೇಳಿ ಈ ಮೂಲಕ ಪತ್ರಿಕಾಗೋಷ್ಠಿ ಮೂಲಕ ಅವ್ರಿಗೆ ತಿಳಿಸೋದಕ್ಕೆ ಇಚ್ಛೆ ಪಡ್ತೀನಿ.
ಎಸ್ಸಿ ವಿಭಾಗದ ಜಿಲ್ಲಾಧ್ಯಕ್ಷ ಶ್ರೀಧರ್ ಮಾತನಾಡಿ, ಕಾಂಗ್ರೆಸ್ ರಾಷ್ಟ್ರ ನಾಯಕ ರಾಹುಲ್ ಗಾಂಧಿ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿರುದ್ಧ ಹೇಳಿಕೆ ನೀಡುವ ಮೂಲಕ ಅನ್ನದಾನಿ ದೊಡ್ಡ ನಾಯಕನಾಗಬಹುದು ಎಂಬ ಭ್ರಮೆಯಲ್ಲಿದ್ದರೆ ತಕ್ಕ ಪಾಠ ಕಲಿಸಲಾಗುತ್ತೆ ಅಂತ ಎಚ್ಚರಿಸಿದರು.
ಅಂದಾನಿ ಅವ್ರಿಗೆ ಏನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಆತ ಬಂದು ನಮ್ಮ ಕಾಂಗ್ರೆಸ್ನ ಸಚಿವರುಗಳ ಜೊತೆ ಹಿಂದೆ ಮುಂದೆ ಸುತ್ತಾಡ್ಕೊಂಡು ಅವ್ನು ಕೆಲಸ ಮಾಡಿಸ್ಕೊಂಡು ಹೋಗ್ತಾನೆ. ಇಲ್ಲಿ ಯಾವುದೋ ರಾಜಕೀಯ ಪ್ರೇರಿತವಾಗಿ ಬಂದು ನಾನೇನಾದರೂ ಹಿಂಗೆ ಮಾತಾಡ್ಬಿಟ್ರೆ ನಾನು ದೊಡ್ಡ ಹೀರೋ ಆಗ್ಬಿಡ್ತೀನಿ ಜಿಲ್ಲೆಯಲ್ಲಿ ಅಂತ ಅವನು ಅವ್ನು ನಿನ್ನೆ ಪತ್ರಿಕಾಗೋಷ್ಠಿನ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಎಚ್ಚರಿಸಿದೆ, ದಯಮಾಡಿ ಈ ಥರ ಅವರು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಬಂದು ಆಚೆ ಮಾತಾಡಲಿ. ನಮ್ಮ ಉಸ್ತುವಾರಿ ಸಚಿವರು ಬಂದಾಗ ಹಿಂದೆ ಮುಂದೆ ನಿಂತ್ಕೊಂಡು ಅವ್ರು ಕೆಲಸ ಮಾಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ಯಾವುದೋ ಒಂದು ಇದಕ್ಕೆ ನಾನೇನಾದ್ರು ಈ ಥರ ಹೇಳಿಕೆ ಕೊಟ್ಟರೆ ನಾನು ಜಿಲ್ಲೆಯಲ್ಲಿ ದೊಡ್ಡ ನಾಯಕನಾಗ್ಬಿಡ್ತೀನಿ ಅಂತ ತಿಳ್ಕೊಂಡಿದ್ರೆ ಅಂದಾನಿಯವರೇ ನಿಮ್ಮ ಮುಟ್ಟಾಳ್ತನ ಅದು. ದಯಮಾಡಿ ನಿಮಗೆ ದಿಗ್ಬಂಧನ ಹಾಕ್ಬೇಕಾಗತ್ತೆ ನಾವು ನಮ್ಮ ನಾಯಕರಿಗೆಲ್ಲ ಅಂತೇಳಿ ಎಚ್ಚರಿಸ್ತೀನಿ ಅವ್ರನ್ನ.
ಸುದ್ದಿಗೋಷ್ಠಿಯಲ್ಲಿ ಎಸ್ಸಿ ವಿಭಾಗದ ಜಿಲ್ಲಾ ಉಪಾಧ್ಯಕ್ಷರಾದ ವಿಜಯಕುಮಾರ್ ಚಂದಗಾಲು, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಾಂಭವಿ, ಕಾಂತರಾಜು, ಎಚ್ಎಂ ಪುಟ್ಟರಾಜು ಹಾಜರಿದ್ದರು.